ಆದಾಯ ಮೀರಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಗಳಿಕೆ ಆರೋಪದ ಹಿನ್ನೆಲೆಯಲ್ಲಿ ಕೆಜೆಪಿ ಜ್ಯುವೆಲರ್ಸ್ ಪಾಲುದಾರನ ಮನೆ ಮೇಲೆ ದಾಳಿಯಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಹುಬ್ಬಳ್ಳಿಯಲ್ಲಿ ಗಣೇಶ್ ಕುರಡಕೇರಿ ಮನೆ ಮೇಲೆ ರೇಡ್ ಆಗಿದೆ. ದೆಹಲಿ, ಗೋವಾ ಆದಾಯ ತೆರಿಗೆ ಅಧಿಕಾರಿಗಳು ನಡೆಸಿರುವಂತಹ ರೇಡ್ ಇದು. ಗಣೇಶ್ ಮನೆಯಲ್ಲಿ ಮಹತ್ವದ ದಾಖಲೆಯನ್ನು ಸದ್ಯ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಹುಬ್ಬಳ್ಳಿಯ ಅಶೋಕ್ ನಗರ ನಿವಾಸದಲ್ಲಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಆದಾಯ ಮೀರಿ ಕೋಟ್ಯಾಂತರ ರೂಪಾಯಿ ಹಣ ಸಂಗ್ರಹದ ಗಂಭೀರ ಆರೋಪ ಇವರ ಮೇಲಿದೆ. ಕೆಜೆಪಿ ಜ್ಯುವೆಲರ್ಸ್ ಪಾಲುದಾರ ಈ ಗಣೇಶ್ ಕುರಡಕೇರಿ ಅನ್ನೋರು ಹುಬ್ಬಳ್ಳಿಯಲ್ಲಿ ಅವರ ನಿವಾಸ ಇದೆ. ಅಶೋಕ್ ನಗರದಲ್ಲಿ IT raid ಆಗಿರುವಂಥದ್ದು. ದೆಹಲಿ, ಗೋವಾ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿಯನ್ನು ನಡೆಸಿ ಮಹತ್ವದ ದಾಖಲೆಗಳನ್ನು ಸದ್ಯ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗಷ್ಟೇ ಲೋಕಾಯುಕ್ತ ದಾಳಿಯ ಮಾಹಿತಿಯನ್ನು ನಾವು ಪಡೆದುಕೊಳ್ತಾ ಇದ್ವಿ. ಸದ್ಯ IT raid ಆಗಿರುವಂಥದ್ದು. ಯಾಕಂತ ಹೇಳಿದ್ರೆ ಆಗಾಗ ಇಂಥ IT raid ಆದ ಸಂದರ್ಭದಲ್ಲಿ ಆದಾಯಕ್ಕೂ ಮೀರಿ ಆಸ್ತಿಯನ್ನು ಗಳಿಕೆ ಮಾಡಿದವರು ಅಥವಾ ಲಂಚದಿಂದ ಆಸ್ತಿಯನ್ನು ಹೆಚ್ಚು ಮಾಡಿಕೊಂಡವರು ಇಂಥವರ ಬಣ್ಣ ಬಯಲಾಗಬೇಕು ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇಂಥ IT ರೇಡ್ಗಳಾಗಬೇಕಾಗತ್ತೆ. ನೀವೇನು ದೃಶ್ಯ ನೋಡ್ತಾ ಇದ್ದೀರಿ, ಇದು ಹುಬ್ಬಳ್ಳಿಯ ಅಶೋಕ ನಗರದಲ್ಲಿರುವಂತಹ ಮನೆ. ಈ ಗಣೇಶ್ ಅನ್ನೋರ ಮನೆ ಮೇಲೆ IT ಅಧಿಕಾರಿಗಳು ದಾಳಿಯನ್ನು ನಡೆಸಿ ಮಹತ್ವದ ದಾಖಲೆಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಗಣೇಶ್ ಕುರಡಕೇರಿ ಅನ್ನುವಂಥ ಬೋರ್ಡನ್ನು ನೀವು ಗಮನಿಸ್ತಾ ಇದ್ದೀರಿ. ಗಣೇಶ ಮಹಲ್ 38, ಗಣೇಶ್ ಕುರಡಕೇರ್, ಅಶೋಕ ನಗರ ಅಂಥೇಳಿ ಮನೆಯ ಮುಂಭಾಗದಲ್ಲಿರುವಂಥ ಗೇಟ್ನ ಸಮೀಪ ಇರುವಂಥ ಈ ನಾಮಫಲಕವನ್ನು ನೀವು ಗಮನಿಸಬಹುದು. ಇಲ್ಲಿ IT raid ಆಗಿದೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಕಲ್ಮೇಶ್ ನೀಡ್ತಾ ಹೋಗ್ತಾರೆ. ಕಲ್ಮೇಶ್, ಹುಬ್ಬಳ್ಳಿಯಲ್ಲಿ ಗಣೇಶ್ ಕುರಡಕೇರಿ ಅವರ ಮನೆ ಮೇಲೆ IT raid ಆಗಿರುವಂಥದ್ದು ಯಾವಾಗಾಗಿದ್ದು? ಇನ್ನು ಅದು ಪರಿಶೀಲನೆಯನ್ನು ಮುಂದುವರಿಸಿದ್ದಾರಾ? ಗಣೇಶ್ ಅವ್ರ ಮನೇಲೇ ಇದ್ರ? ಯಾರೀತ ಆ್ಯಕ್ಚುಲಿ ಗಣೇಶ್ ಕುರಡಕೇರಿ ಅಂದರೆ?
ದಿವ್ಯಾ, ಹುಬ್ಬಳ್ಳಿಯ ಪ್ರತಿಷ್ಠಿತ ಉದ್ಯಮಿ ಮತ್ತು ದೊಡ್ಡ 5 ಸ್ಟಾರ್ ಹೋಟೆಲ್ಗಳು, ಕೆಪಿ ಜ್ಯುವೆಲರ್ಸ್ ಮತ್ತು ಬೇರೆ ಬೇರೆ ಮಿಲ್ಗಳನ್ನು ಹೊಂದಿದಂತ ವ್ಯಕ್ತಿ ಈತ ಆದಾಯಕ್ಕಿಂತ ಹೆಚ್ಚು ಹಣವನ್ನು ಸಂಗ್ರಹಿಸಿದನೆಂಬ ಗಂಭೀರ ಆರೋಪ ಈತನ ಮೇಲಿತ್ತು. ಈಗಾಗಲೇ ಹುಬ್ಬಳ್ಳಿಯ ಅಶೋಕನಗರ ಪೊಲೀಸ್ ಠಾಣೆ ಲಿಮಿಟಿನ ಅಶೋಕನಗರ ಗಾರ್ಡನ್ ಎದುರುಗಡೆ ಅವರ ನಿವಾಸಕ್ಕೆ ದಾಳಿ ಮಾಡ್ತಿರತಕ್ಕದ್ದು. ತಡರಾತ್ರಿ ಅಧಿಕಾರಿಗಳು, ಐವರು ಅಧಿಕಾರಿಗಳು ದೆಹಲಿ ಮತ್ತು ಗೋವಾದಿಂದ ಬಂದ IT ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಎಕ್ಸ್ಕ್ಲೂಸಿವ್ ದೃಶ್ಯಗಳು ಜಿ ನ್ಯೂಸ್ಗೆ ಲಭ್ಯವಾಗಿವೆ. ಸಾಕಷ್ಟು ರೀತಿಯ ಆರೋಪಗಳು ಮತ್ತು ಈತನ ಮೇಲೆ ಇತ್ತು ಅಥವಾ ಬೇರೆ ಬೇರೆ ಬ್ಲಾಕ್ ಮನಿಗಳನ್ನ ಸಹ ಈತ ವೈಟರ್ನ ಮಾಡಿಕೊಡ್ತಕ್ಕಂಥ ಹುನ್ನಾರ ಆರೋಪ ಸಹ ಇವನ ಮೇಲೆ ಇತ್ತು. ಈಗಾಗಲೇ ಸಾಕಷ್ಟು ರೀತಿಯ ಅಧಿಕಾರಿಗಳು ಮಹತ್ವದ ದಾಖಲೆ ವಶಪಡಿಸಿಕೊಂಡಿದ್ದಾರೆ. ಇನ್ನೂ ಸಹ ಅವರ ರಾಯಲ್ ರಿಡ್ಜ್ ಹೋಟೆಲ್, ಅಮರಗೋಳದ ರಾಯಲ್ ರಿಡ್ಜ್ ಹೋಟೆಲ್ ಇದೆ ಮತ್ತು ಹುಬ್ಬಳ್ಳಿ ಸ್ಟೇಷನ್ ರಸ್ತೆಯಲ್ಲಿರ್ತಕ್ಕಂಥ ಕೆಪಿ ಜ್ಯುವೆಲರ್ಸ್ ಮೇಲೆ ಸಹ ದಾಳಿ ಮಾಡಲಾಗಿದೆ. ಇನ್ನೂ ಸಹ ದಾಳಿ ಮುಂದುವರಿತಾ ಇದೆ. ಕೋಟ್ಯಾಂತರ ರೂಪಾಯಿ ದಾಖಲೆಗಳನ್ನ, ಆದಾಯ ಇಲ್ಲದಂತಹ ದಾಖಲೆಗಳನ್ನ ಜೊತೆಗೆ ಕೆಲವು ಹಣವನ್ನ ಸಹ, ನಗದನ್ನ ಸಹ ವಶಪಡಿಸಿಕೊಂಡಿದ್ದಾರೆ ಎಂಬ ಮಾಹಿತಿ ಈಗ ನಮಗೆ ಲಭ್ಯ ಆಗ್ತದೆ. ಇನ್ನಷ್ಟು ಮಾಹಿತಿ ಲಭ್ಯ ಆಗ್ತದೆ. ನಾವು ಸಹ ಆದಾಯ ಅಧಿಕಾರಿಗಳು ಮಾತಾಡೋಕೆ ಪ್ರಯತ್ನ ಪಟ್ಟಿವಿ, ಆದ್ರೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡಲಿಲ್ಲ. ಸಾಕಷ್ಟು ಅವರ ನಿವಾಸಕ್ಕೆ, ಗಣೇಶ್ ಕುರ್ಡಿಕರ್ ನಿವಾಸಕ್ಕೆ ಪೊಲೀಸ್ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ದಿವ್ಯಾ,
ಸದ್ಯ ಗಣೇಶ್ ಅವ್ರ ಮನೇಲೇ ಇದ್ರ? ದೆಹಲಿ ಮತ್ತು ಗೋವಾ IT ಅಧಿಕಾರಿಗಳಲ್ವಾ ಬಂದಿರೋದೀಗ?
ಖಂಡಿತವಾಗ್ಲೂ, ಯಾಕಂದ್ರೆ ಇವರು ಬೇರೆ ಬೇರೆ ಗೋವಾ ಮತ್ತು ದೆಹಲಿ ಅಧಿಕಾರಿಗಳು ಗಣೇಶ್ ಅವ್ರು ನಿನ್ನೆ ಅವ್ರ ಮನೆಯಲ್ಲಿರಲಿಲ್ಲ ದಾಳಿ ಮಾಡೋ ಸಮಯದಲ್ಲಿ. ಆದ್ರೆ ನಂತರ ಅವರಿಗೆ ಮಾಹಿತಿಯನ್ನ ನೀಡಿದ್ರು ಎಂಬ ಮಾಹಿತಿ ಲಭ್ಯ. ಅವ್ರ ಮನೆಯಲ್ಲಿ ಇದಾರೋ ಇಲ್ಲೋ ಅನ್ನೋ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಆದ್ರೆ ದೆಹಲಿ ಮತ್ತು ಗೋವಾದ IT ಅಧಿಕಾರಿಗಳು ಈಗ ಇಲ್ಲಿದ್ದಾರೆ ಮತ್ತು ಇನ್ನಷ್ಟು ಸಹ ಅಧಿಕಾರಿಗಳು ಮತ್ತು FSL ಏನು ಟೀಮ್ ಇದೆ, ಆ ಟೀಮ್ ತಾಂತ್ರಿಕ ತಜ್ಞರ ಟೀಮ್ ಸಹ ಬರ್ತಾ ಇದೆ. ಅವ್ರ ಯಾಕಂದ್ರೆ ಅಲ್ಲಿ ಬೇರೆ ಬೇರೆ ಟ್ರೆಜರಿಗಳಲ್ಲಿ ಬೇರೆ ಬೇರೆ ಕಡೆ ಹಣ ಇಟ್ಟರ ಬಗ್ಗೆ, ದಾಖಲೆ ಇಟ್ಟರ ಬಗ್ಗೆ ಸಹ ಮಾಹಿತಿಯನ್ನು ಪಡೆದಿದ್ದಾರೆ. ಸಾಕಷ್ಟು ಪೊಲೀಸ್ ಭದ್ರತೆಯನ್ನ ಅವರ ನಿವಾಸಕ್ಕೆ ನೀಡಲಾಗಿದೆ. ದಿವ್ಯಾ.
Thank you Kalmesh ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.